ಇವಾಗ ನಮಗೆ ಟಾಸ್ಕ್ ಇರೋದು ಯಾವ್ದೋ ಗೊತ್ತಾ? 3 to 5 minutes late ಆಗ್ಬೋದು ಸೂರ್ಯ ಮುಳುಗೋಕ್ಕಿಂತ ಮುಂಚೆ.
ಈ ಎಪಿಸೋಡು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಟ್ರಾವೆಲ್ ಟೈಮು 8 ಅವರ್ ತೋರಿಸ್ತಾ ಇದೆ. ಈ ವ್ಯೂ ನೋಡಿದ್ರೆ
ಟೈಮ್ ಬಂದು 4 ಗಂಟೆ 50 ನಿಮಿಷ ಆಗಿದೆ.
ನೋಡ್ತಾ ಇರೋ 50ರಷ್ಟು ಭಾಗ ಜನಕ್ಕೆ ವರ್ಲ್ಡ್ ಫೇಮಸ್. ಹೌದು, ಇವತ್ತು ನಾವು ಹೋಗ್ತಾ ಇರೋದು ಚಾರ್ಲಿ. ನಮ್ಮ ಕಾವೇರಿ ನದಿ ಎಷ್ಟಿದೆ? ತಮಿಳ್ನಾಡು ಕೊಡೋ ಅಷ್ಟಿದೆ ಅಷ್ಟೇ. ಏನಪ್ಪ ಇದು?
Good morning. As usual ಇವತ್ತು ಕೂಡ ಮಳೆರಾಯ ನಮ್ಮನ್ನು welcome ಮಾಡ್ತಾ ಇದ್ದಾನೆ. ಟೈಮ್ ಬಂದು 3 ಗಂಟೆ 58 ನಿಮಿಷ. ಬನ್ನಿ ಹೊರಡೋಣ. ಜೈ ಶ್ರೀರಾಮ್.
ಏನಪ್ಪ ಇದು, ಬೆಳಗ್ಗೆನೆ ಹಿಂಗ್ ಮಳೆ ಹೊಡಿತೈತೆ. ಹಿಂಗ್ ಮಳೆ ಹೊಡೆದ್ರೆ ಹೆಂಗೆ? ಇವತ್ತು ಬೇರೆ ಆಸ್ ಯೂಶುವಲ್ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಹೇಗೆ ಅಂದ್ರೆ ನಾನು ತಮ್ನೇಲ್ ನೋಡಿದೀರಾ ಅಂತ ಹೇಳ್ತಾರೆ ಎಲ್ಲರೂ, ಬಟ್ ನಾನು ತಮ್ನೇಲಲ್ಲಿ ಹಾಕಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಅದನ್ನ ನಾನು ಹೇಳಬೇಕು ಅಂದ್ರೆ ನೀವು ಒಂದ್ ಸ್ವಲ್ಪ ವೆಯ್ಟ್ ಮಾಡಬೇಕು, ಮಳೆ ನಿಲ್ಬೇಕು. ಇವತ್ತು ಎಷ್ಟು ಕಿಲೋಮೀಟರ್ ರೈಡ್ ಇದೆ ಅಂದ್ರೆ 900 ಕಿಲೋಮೀಟರ್ಸ್ ರೈಡು. ಬನ್ನಿ ನನ್ನ ಜೊತೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಾನು. ಇವತ್ತು ರೈಡ್ಗೆ ಹೋಗ್ತಾ ಇರೋದು ಎರಡು ಗಾಡಿನಲ್ಲಿ, ಒಂದು ನಾನು, ಇನ್ನೊಂದು ಅಭಿಬ್ರೋ ಅಂತ. ಅವ್ರದ್ದು RS ಇದೆ, ಸೊ ನಂದು ಜಾಕಿ himalayan ಇದೆ. ಮೀಟಪ್ ಕೊಲಂಬಿಯಾ ಏಷ್ಯಾದಲ್ಲಿ. ಸೊ ಬನ್ನಿ ಸಿಗೋಣ. ಅದಕ್ಕಿಂತ ಮುಂಚೆ ವರ್ಲ್ಡ್ ಫೇಮಸ್ mysuru ಅರಮನೆ ನೋಡಿ, ಸೂಪರ್ ಅಲ್ಲ mysuru ಅರಮನೆ. ಈ ತರ ಮಳೆ, ಆಹಾ, ಇಷ್ಟೊತ್ತಿಗೆಲ್ಲ ಇನ್ನೊಂದು 1 hour 1.5 hour ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋದ್ರೆ ಎಂತ ಫೀಲು ಅಂತೀರಾ. ಕೊಲಂಬಿಯಾ ಏಷ್ಯಾಗೆ ನೀನು ಆ ಕಡೆಯಿಂದನೇ ಹೋಗ್ಬೋದಾಗಿತ್ತಲ್ಲ ಗುರು, ರಿಂಗ್ ರೋಡಿಂದ ಅಂತ ಹೇಳೋರ್ಗೆ. ಸಿಟಿನಲ್ಲಿ ಆರಾಮು, ಟ್ರಾಫಿಕ್ ಇದ್ರೆ ಮಾತ್ರ ರಿಂಗ್ ರೋಡ್ ತಗೊಂತೀನಿ, ಇಲ್ಲ ಅಂದ್ರೆ ಸಿಟಿ ಒಳಗಡೆನೆ ಬಂದ್ಬಿಡ್ತೀನಿ ಆರಾಮಾಗಿ. So Abhi bro time to time ಇರ್ತಾರೆ. ಸೊ 4:30ಗೆ ಅಂದ್ರೆ ಶಾರ್ಪ್ 4:30ಗೆ ಇರ್ತಾರೆ. ಸೊ ನಾನೊಂದು ಹೋಗೋದೊಂದು 3 to 5 minutes late ಆಗ್ಬೋದು. ನಮ್ದು ಏನಂದ್ರೆ ಗೊತ್ತಲ್ಲ, ಲಾಸ್ಟ್ ರೈಡಲ್ಲೂ ಹಿಂಗೇನೆ ಗುರು, ಮನೆಯಿಂದ ಹೊರಡ್ಬೇಕಾದ್ರೆ ಹೆವಿ ಮಳೆ. ಚರ್ಚ್ ಮುಂದೆಗಡೆಯಿಂದ ಹೋಗೋಣ ಗುರು, ಚರ್ಚ್ಗೆಲ್ಲ ಹೋಗ್ತಾ ಇರೋದು. ಅಭಿ ಬ್ರೋ ಫೋನ್ ಮಾಡಿದ್ರು, ಮಾರ್ನಿಂಗ್ ಬ್ರೋ, ಇನ್ನು ನಾನು ಇಲ್ಲೇ ಇದ್ದೀನಿ ಕೊಲಂಬಿಯಾ ಏಷ್ಯಾ ಹತ್ರ. ಮಳೆ ನಮಗೂ ಮಳೆ ಸಿಕ್ತು, ಸಿಟಿನಲ್ಲಿ ಇಲ್ಲ ಬ್ರೋ. ಅಲ್ಲಿ ನಾನು nanjangud ಇಂದ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ. ಬನ್ನಿ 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 ಬನ್ನಿ, ಓಕೆ ನಾನು ಇಲ್ಲೇ ಇರ್ತೀನಿ, ಬನ್ನಿ ಬ್ರೋ. ಅಭಿ ಬ್ರೋ ಬರೋದು ಲೇಟು, ಯಾವತ್ತೂ ಲೇಟ್ ಮಾಡಲ್ಲ ಮನುಷ್ಯ. ಇವತ್ತು ಮಳೆ ಅಂತೆ, ಸಿಕ್ಕಾಪಟ್ಟೆ ಮಳೆ ಅಂತೆ ಬೋಗಾದಿ ಸೈಡು. 10 ನಿಮಿಷ ಬಂದೆ ಬ್ರೋ ಅಂತ ಹೇಳಿದ್ರು.
ನಾನಿವಾಗ ಕೊಲಂಬಿಯಾ ಏಷ್ಯಾ ಸರ್ಕಲಲ್ಲಿದ್ದೀನಿ ಆ್ಯಂಡ್ ನನ್ನ ಜಾಕಿ ಇಲ್ಲಿದೆ. ನಾನಿವಾಗ ವೆಯ್ಟ್ ಮಾಡ್ತಾ ಇರೋದು ನಮ್ಮ ಅಭಿಬ್ರೋಗೆ. ಅಭಿಬ್ರೋ ಇನ್ನೂ ಬಂದಿಲ್ಲ, ಸಿಕ್ಕಾಪಟ್ಟೆ ಮಳೆ ಅಂತ ಇದ್ದಾರೆ. ಸೊ ನಾನು ಮಳೆನಲ್ಲೇ ನೆನ್ಕೊಂಬಂದೆ, ಬಟ್ ಇಲ್ಲಿ ರಿಂಗ್ ರೋಡಲ್ಲಿ ಸಿಕ್ಕಾಪಟ್ಟೆ ಮಳೆ, ನಾನು ಅವಾಗಲೇ ಹೇಳ್ದಂಗೆನೆ. ಆ್ಯಂಡ್ ನೋಡೋಣ, ಇವಾಗ ಟೈಮ್ ಬಂದು 4 ಗಂಟೆ 50 ನಿಮಿಷ ಆಗಿದೆ. ಸೊ ನಮ್ಮ ಮೀಟಪ್ಪು 4:30ಗಿತ್ತು, 5 ಗಂಟೆಗೆ ನಮ್ಮ ಫಸ್ಟ್ ಡೆಸ್ಟಿನೇಷನ್ನು ರೀಚ್ ಆಗಬೇಕಾಗಿತ್ತು. ಸೊ ನೋಡೋಣ, ಒಂದು 10-15 ಮಿನಿಟ್ಸ್ ಲೇಟ್ ಆಗುತ್ತೆ. ಆ್ಯಂಡ್ ಏನಾಗುತ್ತೆ ಏನು ಎತ್ತ ಅಂತ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ.
ಆಫ್ಟರ್ ವೈಟಿಂಗ್ 15 ಮಿನಿಟ್ಸ್ ಅಭಿ ಬ್ರೋ ಬಂದ್ರು. 4 ಗಂಟೆ 57 ನಿಮಿಷಕ್ಕೆ mysuru ಬಿಡ್ತಾ ಇದ್ದೀವಿ. ಸೊ ನಾವಿವಾಗ ನಮ್ಮ ಫಸ್ಟ್ ಡೆಸ್ಟಿನೇಷನ್ ಹತ್ರ ಬಂದ್ವಿ. ಏನಪ್ಪ ಇವನು ವಿಡಿಯೋ ಸ್ಟಾರ್ಟ್ ಆಗಿ ಎರಡನೇ ನಿಮಿಷಕ್ಕೇನೆ ಫಸ್ಟ್ ಡೆಸ್ಟಿನೇಷನ್ ಅಂತ ಇದ್ದಾನೆ ಅಂತ ಅನ್ಕೊಂಬೇಡಿ. ಇವಾಗ ನಾವೆಲ್ಲಿದ್ದೀವಿ ಅಂದ್ರೆ ಶ್ರೀ ಕ್ಷೇತ್ರ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಅಂಡ್ ಇದು ಬಂದು ಇರೋದು ಶ್ರೀರಂಗಪಟ್ಟಣದಲ್ಲಿ. 5 ಗಂಟೆಗೆ ದೇವಸ್ಥಾನ ಓಪನ್, ಎಕ್ಸಾಕ್ಟ್ 5 ಗಂಟೆ 4 ನಿಮಿಷಕ್ಕೆ ರೀಚ್ ಆಗಿದ್ದೀವಿ. ಅಮ್ಮಮ್ಮಮ್ಮಮ್ಮಮ್ಮ, ಏನಪ್ಪ ಇದು ಇಷ್ಟು ಬೆಳಗ್ಗೆನೆ ಇಷ್ಟೊಂದು ಕ್ಯೂವು? ಅಪ್ಪ ದೇವ್ರೆ, 5 ನಿಮಿಷ ದರ್ಶನ ಅಂದ್ಬಿಟ್ಟು ಇಲ್ಲೇ ಅರ್ಧ ಗಂಟೆ ಆಗಂಗೈತೆ.
ಸಿಕ್ಕಾಪಟ್ಟೆ ರಶ್ ಗುರು.
ಹೊರಡೋದಲ್ವಾ ಬ್ರೋ? ಸೊ ಶ್ರೀರಂಗಪಟ್ಟಣದಲ್ಲಿ ಇವಾಗ ದರ್ಶನ ಎಲ್ಲ ಮುಗಿಸಿ ನಾವು ಬಾಯ್ ಬಾಯ್ ಹೇಳ್ತಾ ಇದ್ದೀವಿ ಶ್ರೀರಂಗಪಟ್ಟಣಕ್ಕೆ. ಆ್ಯಂಡ್ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಶಿಂಸಾ, ಶಿವನ ಸಮುದ್ರ. ಸೊ ಇವಾಗ ನಾನು ಈ ಎರಡು ದೇವಸ್ಥಾನ ಹೇಳಿದ ತಕ್ಷಣನೇ ನಿಮಗೆ ಗೊತ್ತಾಗಿದೆ ಎಲ್ಲಿಗೆ ನಮ್ಮ ಪಯಣ ಅಂತ. ಹೌದು, ಇವತ್ತು ನಾವು ಹೋಗ್ತಾ ಇರೋದು ತ್ರಿರಂಗ ದರ್ಶನ. ಅದಕ್ಕೆ ಮತ್ತೊಂದು ಹೆಸರು ಏನು ಅಂದ್ರೆ ಬ್ರಹ್ಮಾಂಡ ದರ್ಶನ ಅಂತ. ನಮ್ದು ಇವಾಗ ಮೈನ್ ಟಾರ್ಗೆಟ್ ಬಂದ್ಬಿಟ್ಟು ಮೂರು ದೇವಸ್ಥಾನ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೇನೆ. ಸೊ ಫಸ್ಟ್ ಬಂದ್ಬಿಟ್ಟು ಶ್ರೀರಂಗಪಟ್ಟಣ, ಅದಾದ್ಮೇಲೆ ಶಿವನ ಸಮುದ್ರ, ಅದಾದ್ಮೇಲೆ ತಮಿಳ್ನಾಡಲ್ಲಿರೋ ಶ್ರೀರಂಗಮ್ಮು. ಈ ಮೂರು ದೇವಸ್ಥಾನಕ್ಕೆ ನಾವು ಇವತ್ತು ಹೋಗ್ತಾ ಇರೋದು. ಯಾರ್ಯಾರು ನನ್ನ ಈ ಹೊಸ vlog ಗೆ ಬಂದಿದ್ದೀರಾ ಆ್ಯಂಡ್ ಹೊಸ vlog ನ ನೋಡ್ತಾ ಇದ್ದೀರಾ, thanks for watching. And ಇವತ್ತಿನ vlog ತುಂಬ ಸಖತ್ತಾಗಿರುತ್ತೆ ಅನ್ನೋಕ್ಕೆ ಇಷ್ಟಪಡ್ತಿದ್ದೀನಿ. ಈ ಮೂರು ದೇವಸ್ಥಾನಗಳನ್ನು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ಈ ಮೂರು ದೇವಸ್ಥಾನಗಳನ್ನ ಹೋಗಿ ದರ್ಶನ ಮುಗಿಸ್ಕೊಂಡು ಈಚೆ ಬರಬೇಕು. ಇವಾಗ ನಮ್ಮ ನೆಕ್ಸ್ಟ್ ಶಿಂಷಾಗೆ 77 ಕಿಲೋಮೀಟರ್ಸ್ ಇದೆ. ಈಗ ನಾವು ಈ ಕಡೆ ಶ್ರೀರಂಗಪಟ್ಟಣ, ಮಳವಳ್ಳಿ, ಬನ್ನೂರು ಆ ರೋಡಲ್ಲಿ ಹೋಗೋದ ಅಂತ. ಈ ಪ್ಲಾನ್ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ mysuru ರೈಡರ್ ಪ್ರಶಾಂತ್ ಸರ್ರಿನ ಪ್ಲಾನು. ಅಂಡ್ ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರು ಸೊ ಈ ಪ್ಲಾನ್ ನ ಮಾಡಿದ್ರು. ಬೆಳಕಾಗಿದೆ, ಬಟ್ ಟಿಟಿಗಳು, ಕಾರ್ಗಳು ಸಿಕ್ಕಾಪಟ್ಟೆ ಇದೆ ಗುರು. ನನ್ಗನ್ಸೋ ಪ್ರಕಾರ ಅಲ್ಲ, ನೀವು ಹೇಳ್ಬೋದು ಏನ್ ಹೋಗೋರೆಲ್ಲ ಅಲ್ಲಿಗೇನಾ ಅಂತ, ಬಟ್ ಇವತ್ತು ಏನಂದ್ರೆ ಒಂದು ಸಂಡೇ, ಇನ್ನೊಂದು ಇಷ್ಟು ರಶ್ ಇರೋ ಕಾರಣ ಧನುರ್ಮಾಸ. ಧನುರ್ಮಾಸದಲ್ಲಿ ಈ ಒಂದು ತ್ರಿರಂಗ ದರ್ಶನನ ಮಾಡೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಮ್ಗೆ ಟಾಸ್ಕ್ ಇರೋದು ಯಾವ್ದೋ ಗೊತ್ತಾ? ಶಿಂಷಾಯಿಂದ ಶ್ರೀರಂಗಂ ರೂಟ್ ಇದೆಯಲ್ಲ, ಅದು ಒಂದ್ ಸ್ವಲ್ಪ ಡೇಂಜರಸ್ ರೋಡು. ಟ್ರಾವೆಲ್ ಟೈಮು 8 ಅವರ್ ತೋರಿಸ್ತಾ ಇದೆ. ಒಂದು ಸತ್ತಿ ಮೇಲೆ ತೋರಿಸ್ತಾ ಇದೆ, ಒಂದು ಮಾದೇಶ್ವರ ಬೆಟ್ಟ, ಹನೂರು ಆ ಕಡೆ ಸೈಡಿಂದ ತೋರಿಸ್ತಾ ಇದೆ. ಇವಾಗ ಲೈಟ್ ಆಗಿ ಬೆಳಕಾಗ್ತಾ ಇದೆ, ಸ್ವಲ್ಪ ಚಳಿ ಆಗ್ತಾ ಇದೆ, ಆ ಕಡೆ ಈ ಕಡೆ ಫಾಗ್ ಕಟ್ಕೊಂತಾ ಇದೆ ಅಂಡ್ ಕಾರ್ಗಳೆಲ್ಲ ಎರ್ರಾಬಿರ್ರಿ ಓಡಾಡ್ತಾ ಇದೆ. ಅದನ್ನ ಚೇಸ್ ಮಾಡ್ಕೊಂಡು ನಮ್ ಡೆಸ್ಟಿನೇಷನ್ ನ ಹೋಗೋಣ. ಅಂಡ್ ಇವತ್ತಿನ ಸ್ಪೀಡ್ ಲಿಮಿಟ್ ಬಂದ್ಬಿಟ್ಟು 100 to 110, ಅದ್ರ ಮೇಲೆ ಕ್ರೂಸ್ ಮಾಡೋ ಹಾಗೆ ಇಲ್ಲ. ಅಂಡ್ ಇನ್ನೊಂದ್ ಥಿಂಗು, ನನ್ನ ಗಾಡಿ ಅದ್ರ ಮೇಲೆ ಹೋಗೋದು ಇಲ್ಲ. ನಿಮ್ಗೆ ಶ್ರೀರಂಗಪಟ್ಟಣದಲ್ಲಿ ದೇವಸ್ಥಾನದ ಈಚೆಗಡೆ, ಗೋಪುರದಿಂದ ಈಚೆಗಡೆ ನೀವು ದೇವಸ್ಥಾನನ ನೋಡಿದ್ರೆ ನಿಮಗೆ ರಂಗನಾಥ ಸ್ವಾಮಿ ಮಲಗಿರೋದು ಅದರ ಎದೆಯ ಭಾಗ, ಅಂದ್ರೆ ಎದೆಯಿಂದ ಮೇಲ್ಗಡೆ ಭಾಗ ಕಾಣಿಸುತ್ತೆ. ಶಿಂಷಾದು ನೀವು ಗೋಪುರದಿಂದ ಈಚೆ ನಿಂತ್ಕೊಂಡು ನೋಡಿದ್ರೆ ಆ ಎದೆಯಿಂದ ಕೆಳಗಡೆ ಭಾಗ ಕಾಣಿಸುತ್ತೆ. ಶ್ರೀರಂಗಮಲ್ಲಿ ನೀವು ಗೋಪುರದ ಹತ್ರ ನೋಡಿದ್ರೆ, ದೇವಸ್ಥಾನದ ಒಳಗಡೆ ರಂಗನಾಥ ಸ್ವಾಮಿನ ನೋಡಿದ್ರೆ ಅದರ ಕಾಲಿನ ಭಾಗ ಅಥವಾ ಪಾದದ ಭಾಗ ಕಾಣಿಸುತ್ತೆ. ನೋಡ್ತಾ ಇರೋ 50ರಷ್ಟು ಭಾಗ ಜನಕ್ಕೆ ಈ ತ್ರಿರಂಗ ದರ್ಶನ ಏನು ಅಂತ ಗೊತ್ತಿರ್ಬೋದು. ಆದ್ರೆ ಮಿಕ್ಕಿರೋ 50% ಅಷ್ಟು ಜನಕ್ಕೆ ಈ ತ್ರಿರಂಗ ದರ್ಶನ ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ. ಹಾಗಾಗಿ ನಾನು ಒಂದ್ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿರ್ತೀನಿ. ಆಹಾ, ರೋಡ್ ಮಾತ್ರ ಅಮೇಸಿಂಗ್ ಆಗಿದೆ, ಸೂಪರ್ ಆಗಿದೆ ರೋಡ್ ಮಾತ್ರ. ಇನ್ನ ಎಕ್ಸಾಕ್ಟ್ ಆಗಿ 9 ಕಿಲೋಮೀಟರ್ ಏನೋ ಇದೆ ಇಲ್ಲಿಂದ. ಈ ವ್ಯೂ ನೋಡಿದ್ರೆ ಈ ಗೋಪಾಲ ಸ್ವಾಮಿ ಬೆಟ್ಟದ ವ್ಯೂ ಕಾಣಿಸ್ತಾ ಇದೆ ನನಗಂತೂ. ಓಹೋ ಹೋ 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 ಹೋ, ಚಾರ್ಲಿ 1 2 3 4 ಚಾರ್ಲಿಗಳು. ಬೆಂಗಳೂರು ಆದ್ರೆ ಈ ಕಡೆ ರೋಡಿಂದ ಹಿಂಗ್ ಬಂದು ಹಿಂಗ್ ಕನೆಕ್ಟ್ ಆಗುತ್ತೆ. ನಮ್ಮ ಕಾವೇರಿ ನದಿ ಎಷ್ಟಿದೆ, ತಮಿಳ್ನಾಡು ಕೊಡೋ ಅಷ್ಟಿದೆ ಅಷ್ಟೇ.
ಇವಾಗ ನಾವು ಮಧ್ಯರಂಗ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಸೊ ನನ್ನ ಈ vlog, ಈ ಎಪಿಸೋಡು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ thanks for watching. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶ್ರೀರಂಗಮ್ಗೆ ಹೋಗ್ತಾ ಇದ್ದೀನಿ. ಸೊ ನಿಮಗೆ ಆನ್ the way ಸಿಗ್ತೀನಿ. ಇಲ್ಲಿವರೆಗೂ ನೀವು ಈ ನನ್ನ ವಿಡಿಯೋ ನೋಡಿದ್ದಕ್ಕೆ thanks for watching ಅಂತ ಹೇಳ್ತಾ ಬಾಯ್ ಬಾಯ್, ಟಾಟಾ.
ರೋಡೇ ಇಲ್ಲ. ಈ ರೋಡಲ್ಲಿ ನಾವು ಬರ್ತಾ ಇದ್ದೀವಿ. ಆ ಕಡೆನೂ ಯಾರೂ ಇಲ್ಲ, ಈ ಕಡೆನೂ ಯಾರೂ ಇಲ್ಲ.